ಹಾಯ್ ಹಲೋ ನನ್ನ ಹಿತೈಷಿಗಳಿಗೆಲ್ಲ ನಮಸ್ಕಾರಗಳು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಪ್ಲೀಸ್. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. 2025 ಮೇ 27ರಂದು ಜ್ಯೇಷ್ಠ ಅಮಾವಾಸ್ಯೆಯು ಹಾಗೂ ಅಲೌಕಿಕ ಶಕ್ತಿಗಳಿರುವಂತಹ ಅದ್ಭುತವಾದ ದಿನ. ಈ ಮಾಸದಲ್ಲಿ ಪವಿತ್ರವಾದ ದೈವಿಕವಾದ ಶಕ್ತಿಯಿರುವ ದಿನವಿದು. ಇಷ್ಟೊಂದು ಪವಿತ್ರವಾದ ಈ ದಿನದಂದು ನಾನು ಹೇಳಿದ ಪದಾರ್ಥ ಬೆರೆಸಿ ಸ್ನಾನ ಮಾಡೋದ್ರಿಂದ ದೇಶದ ಎಲ್ಲ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ಅಷ್ಟೇ ಅಲ್ಲದೆ ಜನ್ಮಾಂತರದ ಪಾಪಗಳು, ದರಿದ್ರ ರೋಗಗಳು ಎಲ್ಲವೂ ಕೂಡ ಆ ನೀರಿನ ಮೂಲಕ ಹೊರಟು ಹೋಗುತ್ತವೆ. ಸಕಲ ಐಶ್ವರ್ಯವು ಪ್ರಾಪ್ತಿಯಾಗುತ್ತದೆ. ಮಾನಸಿಕ ಹಾಗೂ ದೈಹಿಕ ರೋಗಗಳು ನಾಶವಾಗುತ್ತದೆ. ನಿಮ್ಮ ದೇಹ ಪವಿತ್ರವಾಗುತ್ತದೆ. ಹಾಗಾದರೆ ಇಂಥ ದಿವ್ಯವಾದ ದಿನದಂದು ಯಾವ ಪದಾರ್ಥಗಳನ್ನು ಬೆರೆಸಿಕೊಂಡು ಸ್ನಾನ ಮಾಡಿದರೆ ದರಿದ್ರ ಹೋಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಎಂದು ಈಗ ನಾನು ನೋಡೋಣ ಬನ್ನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ, ಪ್ಲೀಸ್. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿಯೇ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಜ್ಯೇಷ್ಠ ಅಮಾವಾಸ್ಯೆ ದಿನದಂದು ಮಾಡುವಂತಹ ಎಷ್ಟೋ ವಿಶೇಷವಾದದ್ದು ಹಾಗೂ ಪವಿತ್ರವಾದದ್ದು. ಮುಖ್ಯವಾಗಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ನದಿ ಬೆರೆಯುವ ಕಡೆ ಸ್ನಾನ ಮಾಡಿದರೆ ಅದರ ಪವಿತ್ರತೆ ದುಪ್ಪಟ್ಟು ಸಿಗುತ್ತದೆ. ಅದು ಸಾಧ್ಯವಾಗದವರು ನಮ್ಮ ಮನೆಯಲ್ಲಿ ಈ ರೀತಿ ಸ್ನಾನ ಮಾಡಿದರೆ ನಿಮಗಿರುವಂತಹ ಸಕಲ ದರಿದ್ರ ನಿವಾರಣೆಯಾಗಿ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಗಂಗಾ ಜಲವೇನಾದರೂ ಇದ್ದರೆ ಸ್ವಲ್ಪ ಹಾಕಿಕೊಂಡು ಸ್ನಾನ ಮಾಡೋದ್ರಿಂದ, ಅಥವಾ ಎಂದಾದರೂ ಪುಷ್ಕರಕ್ಕೆ ಹೋದಾಗ ನೀರಾಗಿರಬಹುದು, ನೀರನ್ನು ಹಾಕಿಕೊಂಡು ಸ್ನಾನ ಮಾಡಬಹುದು. ಒಂದು ವೇಳೆ ಇವೆರಡು ನೀರು ಕೂಡ ನಮ್ಮ ಹತ್ತಿರ ಇಲ್ಲ ಅಂದರೆ ಎಲ್ಲರ ಮನೆಯಲ್ಲಿ ಸುಲಭವಾಗಿ ಸಿಗುವಂತಹ ಅರಿಶಿಣ ಹಾಗೂ ಒಂದು ಚಿಟಿಕಿ ಕರ್ಪೂರ ಬೆರೆಸಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಆದರೆ ನೀವು ಸ್ನಾನ ಮಾಡುವಾಗ ನಾನು ಹೇಳುವಂತಹ ಮಂತ್ರವನ್ನು ಹೇಳಿಕೊಂಡು ಸ್ನಾನವನ್ನು ಮಾಡಬೇಕು. ತುಂಬ ಅಂದರೆ ತುಂಬಾ ಒಳ್ಳೆಯದು.
ಈ ಮಂತ್ರವನ್ನು ಹೇಳುತ್ತಾ ಸ್ನಾನ ಮಾಡೋದ್ರಿಂದ ದೇಶದ ಎಲ್ಲ ನದಿಗಳ ಸ್ನಾನ ಮಾಡಿದಷ್ಟು ಪುಣ್ಯ ನಿಮಗೆ ಲಭಿಸುತ್ತೆ. ಅಮೃತದಿಂದ ಸ್ನಾನ ಮಾಡಿದ ಪುಣ್ಯ ನಿಮಗೆ ಸಿಗುತ್ತದೆ. ಪಿತೃಪೂಜೆ ಮಾಡಲು ಕೂಡ ತುಂಬಾ ಯೋಗ್ಯವಾದ ದಿನ. ನಮ್ಮ ಪೂರ್ವಿಕರನ್ನು ನೆನೆದು ಅವರನ್ನು ಗೌರವಿಸುವ ಸಲುವಾಗಿ ಅವರ ಹೆಸರಿನ ಮೇಲೆ ದಾನವನ್ನು ಧರ್ಮ ಮಾಡುವುದು ತುಂಬಾ ಒಳ್ಳೆಯ ಫಲ ಕೊಡುತ್ತದೆ. ಇದರಿಂದ ನಿಮ್ಮ ಕುಟುಂಬವೆಲ್ಲವೂ ಸಂತೋಷದಿಂದ ಬದುಕಬಹುದು. ಇನ್ನು ಸ್ನಾನ ಮಾಡುವಾಗ ಹೇಳಬೇಕಾದ ಮಂತ್ರವು ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರುಂ. ಮಂತ್ರವನ್ನು 3 ಬಾರಿ ಸಲ ಹೇಳಿಕೊಂಡು 3 ಚೊಂಬು ನೀರನ್ನು ತಲೆ ಮೇಲಿಂದ ಹಾಕಿಕೊಳ್ಳಬೇಕು. ಸ್ನಾನ ಮಾಡೋದ್ರಿಂದ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತದೆ. ಈಗ ನಾವು ಅಪ್ಪಿತಪ್ಪಿಯೂ ಅಮಾವಾಸ್ಯೆಯ ದಿನ ಮಾಡಬಾರದು ಕೆಲಸಗಳ ಬಗ್ಗೆ ತಿಳಿಯೋಣ. ಇದು ತುಂಬಾ ಮುಖ್ಯ. ಯಾಕೆ ಅಂತಂದರೆ ಕೆಲವು ಪವಿತ್ರವಾದ ದಿನಗಳಂದು ನಾವು ಚಿಕ್ಕ ಪುಟ್ಟ ತಪ್ಪುಗಳು ಕಷ್ಟ ಕಾರ್ಪಣ್ಯಗಳಿಗೆ ಕಾರಣವಾಗುತ್ತವೆ. ಹಾಗಾಗಿ ನಾವು ತಪ್ಪನ್ನು ಮಾಡುವುದು ಬೇಡ. ಹಾಗೆ ಅಮಾವಾಸ್ಯೆಯಂದು ಕೆಲವು ಕೆಲಸಗಳನ್ನು ಮಾಡಲೇಬೇಕಾಗುತ್ತದೆ. ಅಮಾವಾಸ್ಯೆಯಂದು ಸೂರ್ಯ ಹುಟ್ಟುವುದಕ್ಕೂ ಮೊದಲು ಎದ್ದು ತಲೆ ಸ್ನಾನವನ್ನು ಮಾಡಿ. ತಲೆ ಸ್ನಾನ ಅಂದ ತಕ್ಷಣ ಶಾಂಪು, ಶೀಗೆಕಾಯಿ ಮುಂತಾದವುಗಳನ್ನು ತಲೆಗೆ ಉಜ್ಜಿ ಸ್ನಾನವನ್ನು ಮಾಡಬಾರದು. ಈ ನೀರಿನಿಂದ ಮಾತ್ರ ತಲೆ ಸ್ನಾನ ಮಾಡಬೇಕು. ಹಾಗಾಗಿ ನೀವು ರಾತ್ರಿಯೇ ತಲೆ ಸ್ನಾನವನ್ನು ಮಾಡಿ ಬೆಳಗ್ಗೆ ಎದ್ದು ಬರೀ ನೀರಿನಿಂದ ಸ್ನಾನವನ್ನು ಮಾಡಿ. ಪವಿತ್ರವಾದ ಅಮಾವಾಸ್ಯೆಯದಂದು ಅಪ್ಪಿತಪ್ಪಿಯೂ ಉಗುರು ಕಟ್ ಮಾಡುವುದಾಗಲಿ, ಕೂದಲು ಕತ್ತರಿಸುವುದು, ಶೇವಿಂಗ್ ಮಾಡುವುದು ಮುಂತಾದವುಗಳನ್ನು ಮಾಡಬೇಡಿ. ಇವುಗಳನ್ನು ಮಾಡಿದ್ರೆ ದರಿದ್ರ ದೇವತೆಯು ನಿಮ್ಮ ಮನೆಯೊಳಗೆ ಪ್ರವೇಶಿಸುತ್ತಾರೆ. ಹಾಗೆ ಅಮಾವಾಸ್ಯೆಯ ದಿನ ಮಧ್ಯಾಹ್ನ ಮಾತ್ರವೇ ಊಟವನ್ನು ಮಾಡಬೇಕು. ಬೆಳಗ್ಗೆ ಹಾಗೂ ರಾತ್ರಿಯಲ್ಲಿ ಯಾವ ಪರಿಸ್ಥಿತಿಯಲ್ಲೂ ತಿಂಡಿ ಹಾಗೂ ಊಟವನ್ನು ತಿನ್ನಬಾರದು. ಉಪಹಾರ ಬೇಕಾದರೆ ತೆಗೆದುಕೊಳ್ಳಬಹುದು. ನಮ್ಮ ಆರೋಗ್ಯದ ಸ್ಥಿತಿಯನ್ನು ಬದಲಾಗದೇ ಇರಬೇಕು. ಆದರೂ ನಾವು ಶಕ್ತಿಹೀನರಾಗಬಾರದು. ಮನೆಯಲ್ಲಿ ಅಪ್ಪಿತಪ್ಪಿಯೂ ಪದಾರ್ಥ ಬಳಸಿ ಅಡುಗೆಯನ್ನು ಮಾಡಬಾರದು. ಅಮಾವಾಸ್ಯೆಯ ದಿನ ಮಾಂಸವನ್ನು ಮನೆಯಲ್ಲಿ ತಯಾರಿಸಿದರೆ ಅಷ್ಟ ದರಿದ್ರ ಸುತ್ತಿಕೊಳ್ಳುತ್ತದೆ. ಅಮಾವಾಸ್ಯೆಯ ದಿನ ದುಷ್ಟಶಕ್ತಿಗಳು ಮನುಷ್ಯರ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರಲು ಕಾಯುತ್ತಿರುತ್ತವೆ. ಇಲ್ಲಿ ರಕ್ತ ಮಾಂಸ ಮುಂತಾದವುಗಳನ್ನು ಪವಿತ್ರ ಪದಾರ್ಥಗಳು ಇದ್ದಲ್ಲಿ ಅಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚು ಆಕರ್ಷಣೆ ಆಗುತ್ತದೆ. ಆದ್ದರಿಂದಲೇ ಮಂತ್ರವಾದಿಗಳು ಅಮಾವಾಸ್ಯೆಯ ದಿನ ಬಲಿ ಕೊಟ್ಟು ಪೂಜೆಯನ್ನು ಮಾಡುತ್ತಾರೆ.
ಹಾಗಾಗಿ ಯಾವುದು ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ಆಕರ್ಷಿಸಲು ಬಾರದು ಅಂತಂದರೆ ಮನೆಯಲ್ಲಿ ಮಾಂಸಾಹಾರವನ್ನು ತಯಾರಿಸಬೇಡಿ. ಹಾಗಂತ ಹೊರಗೂ ಕೂಡ ತಿನ್ನಬೇಡಿ. ಆ ರೀತಿ ತಿಂದರೆ ದೇಹ ಒತ್ತಡದಿಂದ ಹೊಟ್ಟೆ ಉರಿಯಾಗಿ ಅನೇಕ ರೀತಿ ಕಾಯಿಲೆಗಳು, ಆರೋಗ್ಯ ಸಮಸ್ಯೆಗಳು ತಲೆ ಎತ್ತುತ್ತವೆ. ಭವಿಷ್ಯದಲ್ಲಿ ನಮ್ಮ ರೋಗಗಳಿಗೆ ತವರು ಮನೆ ಆಗಿರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತಿವೆ. ಹಾಗಾಗಿ ಅಮಾವಾಸ್ಯೆಯ ದಿನ ಮದ್ಯಪಾನ, ಮಾಂಸಾಹಾರ ಹಾಗೂ ಧೂಮಪಾನದಿಂದ ದೂರವಿರಿ. ಹಾಗೆ ಅಮಾವಾಸ್ಯೆಯ ದಿನ ಮಧ್ಯಾಹ್ನ ನಿದ್ದೆ ಮಾಡಬಾರದು. ಮಧ್ಯಾಹ್ನ ನಿದ್ದೆ ಮಾಡಿದರೆ ದರಿದ್ರ ದೇವತೆಯು ಮನೆಯೊಳಗೆ ಬರುತ್ತಾರೆ. ಅದೇ ರೀತಿ ಅಮಾವಾಸ್ಯೆಯ ದಿನ ಬೆಳಗ್ಗೆ 5ರಿಂದ 6 ಗಂಟೆ ಮಧ್ಯದಲ್ಲೂ ಕೂಡ ನಿದ್ದೆಯನ್ನು ಮಾಡಬಾರದು. ಅಂದರೆ ಬೆಳಗ್ಗೆ ನೀವು 5 ಗಂಟೆ ಮುಂಚೆಯೇ ಎದ್ದಿರಬೇಕು. ಅದೇ ರೀತಿ ಸಂಜೆ 5ರಿಂದ 6 ಗಂಟೆ ಮಧ್ಯದಲ್ಲಿ ನಿದ್ದೆ ಮಾಡಬಾರದು. ಈ ಎರಡೂ ಸಮಯದಲ್ಲಿ ನಿದ್ದೆ ಮಾಡಿದರೂ ಕೂಡ ದರಿದ್ರ ಮುತ್ತಿಕೊಳ್ಳುತ್ತದೆ. ಹಾಗೆ ಅಮಾವಾಸ್ಯೆಯ ದಿನ ಮಧ್ಯಾಹ್ನ ಬಡವರಿಗೆ ಅನ್ನದಾನ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಅಮಾವಾಸ್ಯೆಯ ಸ್ನಾನ ಮಾಡಿದ ನಂತರ ಪಿತೃದೇವತೆಗಳಿಗೆ ತರ್ಪಣ ಬಿಡುವುದು ತುಂಬಾ ಒಳ್ಳೆಯದು. ಮನೆಯ ಯಜಮಾನರು ದಕ್ಷಿಣ ಕಡೆಗೆ ಮುಖ ಮಾಡಿ ಕೂತುಕೊಂಡು ಕುಟುಂಬದಲ್ಲಿ ಮೃತಪಟ್ಟ ಪೂರ್ವಿಕರನ್ನು ನೆನೆದು ಅವರ ಹೆಸರನ್ನು ಹೇಳಿಕೊಂಡು ಕಪ್ಪು ಎಳ್ಳನ್ನು ನೀರಿಗೆ ಪಿತೃದೋಷ ನಿವಾರಿಸಿಕೊಂಡು ನಿಮ್ಮ ಕುಟುಂಬ ಅಭಿವೃದ್ಧಿ ಆಗುತ್ತದೆ. ಮನೆಯಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳು ಹೋಗಿ ಶುಭ ಉಂಟಾಗುತ್ತದೆ. ಹಾಗೆ ಅಮಾವಾಸ್ಯೆಯ ದಿನ ರಾತ್ರಿ ಗಂಡ ಹೆಂಡತಿ ಯಾವ ಪರಿಸ್ಥಿತಿಯಲ್ಲೂ ಒಂದಾಗಬಾರದು. ಏಕೆ ಅಂತಂದರೆ ಅಮಾವಾಸ್ಯೆಯ ದಿನ ರಾತ್ರಿ ಅಧಿಕ ಸಂಖ್ಯೆಯಲ್ಲಿ ದೆವ್ವಭೂತಗಳು, ನಕಾರಾತ್ಮಕ ಶಕ್ತಿಗಳು ಹೆಚ್ಚಿರುತ್ತದೆ. ಗಂಡು ಹೆಣ್ಣು ಒಂದಾಗುವ ಸಮಯದಲ್ಲಿ ಅವರ ದೇಹ ಸ್ವಲ್ಪ ಶಕ್ತಿಯುತ ಹೀನವಾಗಿರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ದೇಹದೊಳಗೆ ನಕಾರಾತ್ಮಕ ಶಕ್ತಿಯು ಸುಲಭವಾಗಿ ಪ್ರವೇಶಿಸುತ್ತದೆ. ಇನ್ನು ಇದನ್ನು ಹೊರತುಪಡಿಸಿ ಅಮಾವಾಸ್ಯೆಯ ದಿನ ತಪ್ಪದೆ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ತುಂಬ ಒಳ್ಳೆಯದು. ಮನೆ ಒರೆಸುವಾಗ ನೀರಿನಲ್ಲಿ ಕಲ್ಲುಪ್ಪು ಹಾಕಿ ಒರೆಸಿಕೊಳ್ಳಬೇಕು. ಬಳಿಕ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ, ಅರಳಿ ಎಲೆಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಭಕ್ತಿಯಿಂದ ದೇವಿಯನ್ನು ಪೂಜಿಸಬೇಕು. ಈ ರೀತಿ ಮಾಡಿದರೆ ಲಕ್ಷ್ಮೀ ದೇವಿಯು ಎಲ್ಲೇ ಇದ್ದರೂ ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಎರಡನೆಯದಾಗಿ ಇಷ್ಟಪಟ್ಟಂಥ ವರ ಸಿಕ್ಕುತ್ತಾನೆ. ಮದುವೆ ಆಗಬೇಕು, ಮದುವೆಯಾದ ಗಂಡನ ಆಯಸ್ಸು ವೃದ್ಧಿಯಾಗಬೇಕು ಅಂತಂದರೆ, ಗಂಡ ಮಾಡುವಂತಹ ಪ್ರತಿಯೊಂದೂ ಕೆಲಸದಲ್ಲೂ ಯಶಸ್ವಿಯಾಗಬೇಕು ಅಂತಂದರೆ, ಕುಟುಂಬ ಸದಾಕಾಲ ಚೆನ್ನಾಗಿರಬೇಕು ಅಂತಂದರೆ ಒಂದು ಪ್ರತ್ಯೇಕ ವ್ರತಾಚರಣೆಯನ್ನು ಮಾಡಬೇಕು. ಈ ಒಂದು ವ್ರತಕ್ಕೆ ವಟ ಸಾವಿತ್ರಿ ವ್ರತ ಎಂದು ಕರೆಯುತ್ತಾರೆ. ಮನೆಯ ಬಳಿ ಇರುವಂತಹ ಆಲದ ಮರದ ಬಳಿ ಹೋಗಿ ಗಂಡನ ಆಯಸ್ಸು ವೃದ್ಧಿಯಾಗಲಿ ಎಂದು ಅಥವಾ ಮದುವೆ ಭಾಗ್ಯ ಕೂಡಿ ಬರಲು ಈ ಒಂದು ಪೂಜೆಯನ್ನು ಮಾಡಬೇಕು. ದೊಡ್ಡ ದೊಡ್ಡ ಗುರುಗಳು, ಸಾಧು ಸಂತರು ಎಷ್ಟೋ ವರ್ಷಗಳ ಕಾಲ ಆಲದ ಮರದ ಕೆಳಗೆ ಕುಳಿತುಕೊಂಡು ವಿಶೇಷ ತಪಸ್ಸುಗಳನ್ನು ಮಾಡಿದ್ದಾರೆ. ವಟವೃಕ್ಷ ಎಂದರೆ ಆಲದ ಮರ ಎಂದರ್ಥ. ಆಲದ ಮರದ ಕೆಳಗಡೆ ಸತ್ಯವಾಹನನ ದೇಹವನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಕುಳಿತಿದ್ದಳು. ಸಾವಿತ್ರಿ ಯಮನನ್ನು ಬೇಡಿಕೊಂಡಿದ್ದು ಇದೇ ಮರದ ಕೆಳಗೆ. ನಂತರ ದೀರ್ಘ ಆಯುಸ್ಸನ್ನು ನೀಡಿದ್ದು ಅದೇ ಆಲದ ಮರದ ಕೆಳಗೆ. ಆದ್ದರಿಂದ ಈ ದಿನ ಆಲದ ಮರಕ್ಕೆ ಈ ರೀತಿ ಪೂಜೆಯನ್ನು ಮಾಡಿಕೊಂಡರೆ ಏನು ಮಾಡಬೇಕು? ಹೇಗೆ ಸ್ನಾನ ಮಾಡಿಕೊಂಡು ಸ್ವಲ್ಪ ಅಕ್ಷತೆ, ಹೋಳು ಕೊಬ್ಬರಿ, ದೀಪ, ತಾಂಬೂಲ, ಅರಿಶಿಣ, ಕುಂಕುಮ, ಹೂವು, ನೀರು, ಅರಿಶಿಣ ಹಾಗೂ ಹಳದಿ ಬಣ್ಣದ ದಾರದ ಉಂಡೆ, ಒಂದು ಮಣ್ಣಿನ ದೀಪವನ್ನು ಮನೆಯಿಂದಲೇ ತೆಗೆದುಕೊಂಡು ಹೋಗಿ ಮೊದಲಿಗೆ ಆಲದ ಮರದ ಜಲವನ್ನು ಅರ್ಪಿಸಿ ನಂತರ ಮಣ್ಣಿನ ದೀಪವನ್ನಿಟ್ಟು ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕು. ನಂತರ ವೀಳ್ಯದೆಲೆ ಮೇಲೆ ಅರ್ಧ ಹೋಳಿನ ತೆಗೆದುಕೊಂಡು ಕೊಬ್ಬರಿಯನ್ನು ತೆಗೆದುಕೊಂಡು ಹೋಗಿರ್ತೀರಲ್ಲ, ಆ ಒಂದು ಕೊಬ್ಬರಿಯನ್ನು ಎಲೆ ಮೇಲಿಟ್ಟು ಅದಕ್ಕೆ ತುಪ್ಪವನ್ನು ಹಾಕಿ ದೀಪಾರಾಧನೆಯನ್ನು ಮಾಡಬೇಕು. ನಂತರ ಕೆಂಪು ಅಥವಾ ಹಳದಿ ಬಣ್ಣದ ದಾರದುಂಡೆಯನ್ನು 108 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಒಂದೊಂದು ಸುತ್ತು ಸುತ್ತಬೇಕಾದರೆ, ಆದರೆ 108 ಬಾರಿ ಪ್ರದಕ್ಷಿಣೆಯನ್ನು ಮಾಡಲು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಅಂಥವರು ಏನು ಮಾಡಬೇಕು ಅಂತಂದರೆ, ಒಂದು ಪ್ರದಕ್ಷಿಣೆ, 3 ಪ್ರದಕ್ಷಿಣೆ ಅಥವಾ 5 ಪ್ರದಕ್ಷಿಣೆ ಮಾಡಿ ನೀವು ಪ್ರದಕ್ಷಿಣೆ ಮಾಡಿದ ಸಂಖ್ಯೆಯಲ್ಲಿ ಆಲದ ಮರಕ್ಕೆ ದಾರವನ್ನು ಸುತ್ತಬೇಕು. ಪ್ರದಕ್ಷಿಣೆಯನ್ನು ಹಾಕುವಾಗ ಗಂಡನ ಆರೋಗ್ಯ, ಗಂಡನ ಒಳ್ಳೆ ಕೆಲಸ, ಗಂಡನ ಹಣಕಾಸಿನ ಸಮಸ್ಯೆ, ಅವರ ಆಯಸ್ಸು, ಆರೋಗ್ಯ ಎಲ್ಲವೂ ಕೂಡ ಉತ್ತಮವಾಗಿರಲಿ ಎಂದು, ಎಲ್ಲವೂ ಕೂಡ ಅಭಿವೃದ್ಧಿಯಾಗಲಿ ಎಂದು, ಮದುವೆ ಆಗದಿದ್ದವ್ರಿಗೆ ಶೀಘ್ರವಾಗಿ ಕಂಕಣ ಭಾಗ್ಯ ಲಭಿಸಲಿ ಎಂದು, ಅಥವಾ ಇಷ್ಟಪಟ್ಟವರನ್ನು ವರಿಸಲು ಈ ಪೂಜೆಯನ್ನು ವಿಧಿ ವಿಧಾನದಿಂದ ಪಾಲಿಸಿ ಪ್ರದಕ್ಷಿಣೆಯನ್ನು ಹಾಕುವಾಗ ನೀವು ಓಂ ವಟ ಸಾವಿತ್ರಿ ನಮಃ ಎಂದು ಹೇಳಿಕೊಳ್ಳಬೇಕಾಗುತ್ತದೆ. ಓಂ ವಟ ಸಾವಿತ್ರಿ ಎಂದು ನೀವು ಹೇಳಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಪೂರಿ ಜಗನ್ನಾಥ್ ಕ್ಷೇತ್ರದಲ್ಲಿ ಸ್ನಾನೋತ್ಸವ ನಡೆಯುತ್ತೆ. ಆದ್ದರಿಂದ ನಪುರುಷರಾಗಿರಬಹುದು, ಸ್ತ್ರೀಯರಾಗಿರಬಹುದು, ಚಿಕ್ಕ ಮಕ್ಕಳಾಗಿರಬಹುದು, ಒಂದು ಚಿಕ್ಕ ಮಂತ್ರವನ್ನು ಮನೆಯಿಂದ ಹೊರಗಡೆ ಹೋಗಬೇಕಾದರೆ ಅಥವಾ ಮನೆಯಲ್ಲಿ ಇರಬೇಕಾದರೆ ದೇವರಿಗೆ ದೀಪಾರಾಧನೆಯನ್ನು ಮಾಡಬೇಕಾದರೂ ಸಹ ಹೇಳಿಕೊಳ್ಳಬೇಕಾಗುತ್ತದೆ. ಕ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನ ವಲ್ಲಭಾಯ ಸ್ವಾಹ ಎಂದು ಒಂದು ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಈ ರೀತಿ ಪ್ರತಿಯೊಬ್ಬರೂ ಹೇಳಿಕೊಳ್ಳಿ. ಇನ್ನು ಕೊನೆಯಲ್ಲಿ ಅಕ್ಷತೆಯನ್ನು ಆಲದ ಮರದ ಬುಡಕ್ಕೆ ಸ್ವಲ್ಪ ಅರ್ಪಿಸಿ, ಸ್ವಲ್ಪ ಮನೆಗೆ ತಂದು ಗಂಡನ ಶಿಫಾರಸ್ಸಿಗೆ ಶಿರಸ್ಸಿನ ಮೇಲೆ ಹಾಗೂ ನಿಮ್ಮ ಶಿರಸ್ಸಿನ ಮೇಲೆ ಹಾಕಿಕೊಳ್ಳುವುದನ್ನು ಮಾತ್ರ ಮರಿಬಾರದು. ಅದರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಒಂದು ಚಿಕ್ಕ ಪುಟ್ಟ ವಿಷಯಗಳಿಂದ ನೆನಪಿನಲ್ಲಿಟ್ಟುಕೊಂಡು ಅಮಾವಾಸ್ಯೆಯ ದಿನ ಅಮಾವಾಸ್ಯೆ ಪೂಜೆಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.